ಈ ಕಟ್ಟಿಗೆ ಮುರಿಯಾಕ ಒಂದ್ ಸಾಕಾಕತಿ. ಅವನವನ ಎಂತೆಂತವ್ರ ಮನ್ಯಾಗ ಗ್ಯಾಸ್ ಬಂದಾವ, ನಮಗ್ ಯಾಕೆ ಕೊಟ್ಟಿದ್ದಿಲ್ಲ? ನಾ ಒಂದ ಊರಾಗ ನೆಟ್ಗ ಇರಾರು, ಊರ್ ಬಿಟ್ ಬಿಟ್ಟು ಊರಿಗ್ ಹೊಕ್ಕಿವಿ. ನನ್ ಗಂಡ ಆ ಊರಾಗ ಕುಡದ್ ಬಿದ್ದ್ ಈ ಊರಾಗ ಕುಡದ್ ಬಿದ್ದ್ ಸಾಯ್ಕೊಂತ ಹೊಕ್ಕೇತಿ. ಕಟ್ಟಿಗೆ ಮುರಾಕ ಒಂದ್ ಆಗುದಿಲ್ಲ. ಈ ನನ್ ಮಗಾರ ಇತ್ತಂದ್ರ ಇದ್ರ ಮ್ಯಾಗ ಹತ್ತಿ ಶರ ಹತ್ತಿಸ್ತೀನಿ. ಇದು ಎಲ್ಲಿ ಹೋಗೇತೋ ಯಾಂಬಲ್ ಹಾಳಾಗಿ. ಸಂಗ್ಯಾ, ಏ ಬಾವಾನ ಮಗನ ಸಂಗ್ಯಾ, ಎಲ್ಲಿ ಹಾಳಾಗಿ ಹೋಗೇತೋ?
ಯವ್ವ, ಯವ್ವ.
ಏನಾತಲ್ಲ, ಏನಾತ್ ಹೇಳ.
ಬಾ ಮನಿ ತಕ್ ಬಾ,
ಈ ಹುಡುಗ ಹೆಂಗ್ಯಾಕ್ ಮಾಡಾಕತ್ತೈತಿ ಇದು? ಏನಾತ್ ಹೇಳ,
ಬಾ ಮನಿ ತಕ್ ಬಾ.
ಯಾಕ?
ಅಪ್ಪ ಅಪ್ಪ ಎಣ್ಣೆ ಕುಡ್ದಿಲ್ಲ.
ಅಯ್ಯಯ್ಯೋ ಯವ್ವ, ನಾ ಮನ್ಯಾಗ ಏನು ಬಂದಿದ್ದಿಲ್ಲ ಯವ್ವ, ಎಣ್ಣೆ ಯಾಕೆ ಕುಡುದು ಯಪ್ಪ?
ಏನು ನಾವ್ನ ಏನು ನಾವ್ ನಮ್ಮ ಅಪ್ಪ ಎಣ್ಣೆ ಕುಡ್ದಿಲ್ಲ, ಕಂಟಿನ್ಯೂ ಯಾರು ಕುಡ್ದಂತ ಅಂಡದ ಅಂದ.
ನೆಟ್ಗ ಹೇಳಾಕೇನ ಬ್ಯಾನಾಗಿತ್ತು ನಿನ್ನ ಬಾಯಾಗ ನನ್ನ ಕಾಲ್ಮರಿ ಕಳೀಲಿ. ಹಗ್ಗದ ಬಾವ ಸೇರ ಕುಡ್ದು ಬಿದ್ದಾನಲ್ಲ ಶಟದಾನ ಅಂತ ಹೇಳ್ಬೇಕಿಲ್ಲ. ಏನ ಮನುಷ್ಯ ಅದ್ಯೋ ದನಗಿನ ಅದ್ಯೋ?
ನಂದೆಲ್ಲ ತನಗೇನ ಆಗಿತ್ತು.
ನಿಂದೆಲ್ಲ ತನ್ನ ಅವತ್ ಕಲ್ ಹಚ್ಚ ನನಗೆ ಹಾಟ್ ಹೊಡ್ಕೊಂಡ್ ಕ್ಯಾಸ್ ಗಾಜೆಲ್ಲ ಹೊರಗ್ ಬಂದಿದ್ದು. ಯಪ್ಪ, ಯಾವ ಮೂಲ್ಯಾಗ ಬಿದ್ದಾನ?
ಆ ಕಡೆ ಮೂಲೆ ಬಿದ್ದಿದ್ದ.
ಆ ಬಸ್ಸಿ ಮನಿ ಹಿಂದ?
ಹ್ಮ್
ನನಗ್ ಗೊತ್ತಿತ್ತ ಅವನ್ ಸೇರೆ ಕುಡಿದ ಅಕ್ಕಿ ಮನ್ಯಾಗ ಅನ್ನ ಅಲ್ಲ. ಈಗೇನ್ ಕರ್ಕೊಂಡ್ ಬರಾಕ್ ಹೋಗೋದ್ನ?
ಇಲ್ಲ, ಅಪ್ಪ ನನ್ ಕರ್ಕೊಂಡ್ ಬರ್ಬೇಡ, ಆಕಿನ ಮಗಳ ಕರ್ಕೊಂಡ್ ಬರ್. ಏನ್ ಹೊಡಿತೇನೆ
ಫೋನ್ ತಾಯಿಲ್ ಉಂಟ, ಫೋನ್ ತಾಯಿಲ್ ನಂದು ಹರಿಯಾಗಿಂದ ಫೋನ್ ಹುಡ್ಕ್ಯಾಡಕತ್ತೆ, ನಾ ರೊಟ್ಟಿ ಮಾಡಾಕತ್ತೆ, ನೀ ಹಿತ್ತಲಾಗಿಂದ ತಗೊಂಡು ಓಡ್ ಹಕ್ಕಿ ಫೋನ್ ಅನು ಲಾಕ್ ತೆಗೆದು ಕೊಡ.
ಡೇ ಮಾಡಕ್ ಹೋಗಿದ್ದೆ.
ಐ ನಿನ್ನ ಡೇ ಮಣ್ಣಾಗಡಗ್ಲಿ, ಲಾಕ್ ತಕ್ಕೊಡ.
ತೆಗ್ದೆ.
ನಿಮ್ಮ ಅಪ್ಪನ ನಂಬರ್, ನಿಮ್ಮ ನಿಮ್ಮ ಅಪ್ಪನ ನಂಬರ್ ಅಲ್ಲ, ನಿಮ್ಮ ಮಾವನ ನಂಬರ್ ಫೋನ್ ಹಚ್ಚ.
ಮಾವನ್ ಬರ ಬದ್ಮಾಶ್ ಮಗ.
ಹಾ, ನಿನ್ನ ಮತ್ತ
ಏ ಹಲೋ ಮಾಮ, ಏ ಅಪ್ಪ ಕುಡ್ದ್ ಬಿದ್ದಾನ್ ಬಾ ಇಲ್ಲಿ, ಯಾವಾಗ ಹೊಯ್ಕೊಳಕತ್ತಾಳ
ಸುಮ್ಮನೆ. ಏ ಹಲೋ ಎಣ್ಣ, ಎಣ್ಣ ದೌಡ್ ಊರಿಗೆ ಬಾರೋ ಯಪ್ಪ, ನನ್ನ ಗಂಡ ಕುಡ್ಕುಡ್ದ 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 ಗಟ್ರನ್ಯಾಗ ಉಳ್ಳಾಡಕತ್ತಾನೋ ಯಪ್ಪ, ದೌಡ್ ಬಾರೋ. ಸತ್ತಿಲ್ಲ ಹಂಗ ಹೇಳಿನಿ. ಹ್ಮ್ ಬಾ ದೌಡ್ ಬಾ, ಇಟ್ಕೋ ಬಾ. ಯಾವ ಮೂಲೆ ಬಿದ್ದಂತ ತೋರ್ಸಾರ ತೋರ್ಸ್ ಬಾ.
ನಿಂದ್ರ ಬರ್ಲಿ ಮಂಗ್ಯ ಸುಳ್ಳು ಮಗ ಮಾವ.
ಯಾವ ಯಾರ ಅಲ್ಲಿ ರೋಡ್ನ್ಯಾಗ ಬರ್ತಾನ ಬಾ.
ಏ ಅಲ್ಲಿ ಬಿದ್ದ ನಡಿ, ಅಲ್ಲಿ ಬಿಸಿ ಮನಿ ಅಂದ್ರ.
ಬಸ್ಸಿ ಮನಿಯಿಂದ ನಾ ಅನ್ಕೊಂಡಂಗ ಮಾಡ್ತಾನವ.
ಹ್ಮ್
ಆ ಬಸ್ಸಿಗೂ ಇವಂಗೂ ಏನ್ ಲಿಂಕ್ ಐತಿ?
ಅದೇ
ಇವತ್ತ ಆಗ್ಲದ
ಅವಂಗು ಲಿಂಕ್ ಇಲ್ಲ ಬಿಡು, ಆಕಿನ ಮಗಳಿಗೆ ನನಗ ಐತಿ.
ತಲಿ ಬಿ ಪಿ ಬಾಳ ಇರ್ಸಾಕತ್ತೀನಿ ನಂದ. ಬಾ ಇವತ್ತ ಇವತ್ತ ಅವ ಮನ್ಯಾಗ ಇರ್ಬೇಕು ಅಂದ, ಇಲ್ಲ ನಾ ಮನ್ಯಾಗ ಇರ್ಬೇಕು ಅಂದ, ಇಲ್ಲ ಅವ ದಾರು ಕುಡಿದ್ ಬಿಡ್ಬೇಕು ಅಂದ, ಇಲ್ಲ ನಾ ಶೇರ ಕುಡಿಬೇಕು ಅಂದ. ಇವತ್
ನಾ ಆಕಿನ ಮಗಳು ಬಿಡುದಿಲ್ಲ. ಬಾ.
ನಡಿ.
ಏ ಸೂರ್ಯ, ಅವನವನ ಬ್ರೈಟ್ನೆಸ್ ಒಂದ್ ಸ್ವಲ್ಪ ಕಮ್ಮಿ ಮಾಡು. ಅವನವನ್ ಕಣ್ಣಿಗೆ ಕುಕ್ಕಾಗತ್ತಿಯಲ್ಲ. ನಿಂಗೂ ಬೇಕನೋ ನೈಂಟಿ? ಆನಂದವೋ ಪರಮಾನಂದವೋ.
ಕರಿಮಾ ಕರಿಮಾ ಇಲ್ಲೇ ಮಲ್ಕಾಕತ್ತಾನ. ಏಯ್ ಏ ಮಾರಾಯ, ಹೇಳು ಮಾರಾಯ, ಏನ್ ಕಾಡಾಕತ್ತಿದ್ಯೋ ಯಪ್ಪ?
ಹೇಳು ಸುಳಿ ಮಗನೇ, ಹೇಳು ಸುಳಿ ಮಗನೇ.
ಏ ಮಾರಾಯ, ಎಟ್ ಕಾಡಾಕತ್ತಿಲ್ಲ ಯವ್ವ?
ಏ ಯಾವ ಅಪ್ಪನ ಕೂದಲು ಬಾರಿ ಅದಾವ ನೋಡಿ, ಜಿಕ್ ಚಕ್ ಜಿಕ್ ಚಕ್ ಜಿಕ್ ಚಕ್ ಜಿಕ್ ಚಕ್ ಜಿಕ್ ಚಕ್.
ನನ್ನ ನನಗ ಹತ್ತೈತಿ, ನಿನ್ನ ನಿನಗ ಹತ್ತೈತೋ ಬಾವ, ಸುಮ್ಮ ನಿಂದರು. ಹೇಳ್ ಮ್ಯಾಗ ಮನಿಗ್ ಹೋಗೋನು.
ಹೇಳ ಹೇಳ, ಕೇಳಿದ ಬಸ್ಸಿ ಮಗಳು ಹೇಳ.
ಏ ಬಸ್ಸಿ ಮಗಳಂತ. ಏ ರಿಯ ರಿಯಾ ರಿಯಾ, ಮನ್ಯಾಗಿನ್ನು ಜ್ವಾಳ ಕಡ್ಲಿ ಗೋಧಿ ಎಲ್ಲಾ ಮಾರ್ಕೊಂಡಿ, ಲಾಸ್ಟಿಗೆ ರೇಷನ್ ಅಕ್ಕಿನೂ ಈಡಾಗಿಲ್ಲೋ. ನಿನ್ನ ಏನ ಚಂದ ಮಾಡಾಕ ನನ್ ಎಷ್ಟ್ ಕಾಡಾಕತ್ತೀಯೋ ನೀನ.
ಈಗ ಈಗ
ಯವ್ವ, ನಾ ಏನ್ ಮಾಡ್ಲಿ ಇಂತ ಕುಡುಕ್ ಗಂಡನ ಕಟ್ಕೊಂಡ? ನನ್ನ ಬಾಳ ಸತ್ಯಾನಾಶ ಆಗಿ ಹೋಗೈತ್ರಿ.
ಆ ಸುಳಿ ಮಗನ ಆಯ್ತು, ಅವಾಗ ಹೇಳ್ದಲ್ಲ ಆ ಸುಳಿ ಮಗನ.
ಹೇಳು ಮ್ಯಾಗ ಹೇಳ, ಮನಿಗ್ ಹೋಗೋಣ ನಡಿ. ಹಾಗೆ ಹೋಗಾರ ಬರಾರ ಎಲ್ಲಾರು ಸೀಟ್ ಧೂಳಿ ಹೋಗ್ಯಾರ ನಿನ್ನ ಮಕಕ್ಕೆ ಕ್ಯಾಕ್ಯಾರ್ಸಿ. ಹೇಳಲ್ಲ. ಅಯ್ಯೋ ಯವ್ವ, ಅಣ್ಣ ಬಂದೆ ನೋಡು, ನಿಮ್ಮ ಮಾವ ಬಂದೆ ನೋಡು.
ಆ
ನೀವು ನಮಗಂತೂ ನೀವು ಮಾತಲ್ಲ
ಬರಕತ್ತಾನ, ಆದ್ರೂ ಸುಳಿ ಮಗ ಅಲ್ಲಿ ಬರತ್ತಾನ ನೋಡಿ, ಹೆಂಗ್ ಬರ್ತಾನ ನೋಡ.
ನೋಡು. ಸರಿ ಅವನಟ
ಅದ ಅದ ಅವನು ಅವನು ಸುಳಿ ಮಗನೇ.
ಅದು ಒಂದು ತಂಗಿ ಇಲ್ಲಿ ಯಾಕೆ ಕುಂತೀವ? ಹಾ ಹಾ ಯಾ ಯಾಕ ಯಾ ಮ್ಯಾಗ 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 ಹೇಳ ಹೇಳ ಮ್ಯಾಗ ಹೇಳ ಹೇಳ ಮ್ಯಾಗ.
ಎನ್ನ ಟೈಟಾನಿಕ್ ಪಿಕ್ಚರ್ ರಿಲೀಸ್ ಆಗೋದೈತೆ. ಕುಡಿದು ಕೂತಾನೋ ಎಬಸಿವ್ನ ನನ್ನಲ್ಲ ಅವನ ಎಬಸ.
ಹೇಳು ಸುಳಿ ಮಗನ ಹೇಳು.
ಹೇಳು, ಹೊಟ್ಟಿಗೆ ತಗಲಾತಿರ್ತಾನೆ.
ಏ ನಿನಗೂ ಹೇಳಕ್ ಬರುದಿಲ್ಲ? ಹಾ
ಆಮೇಲೆ ಎಷ್ಟು ಅಜ್ಜದಾನೋ ಯಪ್ಪ ಇವ.
ಅಲ್ಲ ಎಷ್ಟು ಯಾಕ?
ಅಯ್ಯೋ ಯವ್ವ,
ಹಾ
ಎನ್ನ ಇದ ಬಾಳೆನಾಗೈತೋ ಯಪ್ಪ ನಂದ.
ಹಾ ನಿನಗೂ ನಿನಗೂ ಹೇಳಕ್ ಬರುದಿಲ್ಲ?
ನಾ ಅವ್ನ್ ಏನು ಹೇಳುದಿಲ್ಪ.
ಹಾ
ಇದು ಏನಾರ ಕುಡಿ ಬಿದ್ದಿತ್ತು ಹೊಟ್ಟಿಗೆ.
ಆಶ್ಗೋವತ್ತ ಇಬ್ಬರಿಗೆ ಆಶ್ಗೋವತ್ತ.
ಏ ಯವ್ವ,
ಯವ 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 ಒಗದ ಒಗದ ಸುಳಿ ಮಗ ಅವ ಅವನ ಒಗದ ಸುಳಿ ಮಗ.
ಸಾವ್ಕಾಸ ಹೌದ್ರ ಸಾವ್ಕಾಸ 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 ಸಾವ್ಕಾಸ. ಹಾ ಅಲ್ಲೇ ಅಲ್ಲೇ ಕುಂದ್ರ, ಅಲ್ಲೇ
ನಂದೇನ್ ಹೋಗುತ್ತ? ಇಲ್ಲ ಇಲ್ಲ ಕುಂದ್ರ
ಇದು ಸುಳಿ ಮಗ.
ಅಲ್ಲೇ ಕುಂದ್ರ ಸಾವ್ಕ.
ರೀ.
ಇಲ್ಲ ನೀ ಏನ್ ತಲೆ ಕೆಡಿಸ್ಬೇಡ. ಅಟ್ ಏನಾರ ಚಾ ಮಾಡು, ಕರಿ ಚಾ ಮಾಡ, ಕರಿ ಚಾ.
ಐದೇನ ಕರಿತಾ ಸುರ್ತಿ ಎಬಸ ಅವ್ನ ಮ್ಯಾಗ.
ಏನ ಏನು ಏನಾಗೋಲ್ಲ, ಒಂದ್ ಇಟ್ಟು ರಿಲ್ಯಾಕ್ಸ್ ಆಗಲ್ಲ.
ಇಲ್ಲ ಇಲ್ಲ ಗಿಡ್ಡ, ನೀರ್
ಕರಿ ಚಾ ಮಾಡು.
ಹ್ಮ್
ತರೋ, ಬಾಟ್ಲೆ ತರೋ.
ಏ ಬ್ಯಾಡ ಬ್ಯಾಡ, ನೀರದು ಗೊಜ್ಬೇಡ,
ಇಲ್ಲ ಬಾಟ್ಲೆದಾಗ ಹುಚ್ಚು ಹಾಕೊಂಡ್ ಬಾ, ಅವ್ನ ಮಕ್ಕದ ಮ್ಯಾಗ ಸುರಿತಾನ ಇವ.
ಬ್ಯಾಡ ಬ್ಯಾಡ ಗಿಡ್ಡ ಬಾಯಿ ಹೇಳ್ತಾನೆ.
ಯಾವನ ಆಗ ಐದ್ ಬಂದಿ ರುಚಿ
ತಗೊಂಡ್ ಬಾ ನೀ.
ನೀ ಮ್ಯಾಗ ಹೇಳ್ರಿ,
ನಾನು
ಹೇಳ ಹೇಳ ಹೇಳ.
ಮ್ಯಾಗ ಹೇಳ್ರಿ.
ಯವ್ವಾ, ಅರಿವು ಹೋಗ್ಯಾಕ ನಾನು ಅದನ್ನ ಹೇಳ.
ಹಾ ಇರ್ಲಿ ಇರ್ಲಿ ಇರ್ಲಿ. ಏ
ಸುಳ್ಳು ಆಡಬೇಡ ಓ ಎಮ್ಮಿಗತೆ ಮೈ ಮ್ಯಾಗ ಸರಿ ಅತ್ತ.
ಹ್ಮ್
ಇವ್ ನೋಡ್ರಿ ನನಗ್ ಒಟ್ಟು ಚೂರು ಆಗಿ ಬರ್ವಾತ್.
ಇರ್ಲಿ. ಈ ಈಗ ನೋಡು, ಅದೆಲ್ಲ ನಡುದಿಲ್ಲ, ಅದು ನಡುದು.
ನೀ ಕೆಳಕ್ ಕುಂದ್ರ. ನೀನ್ ಎದಕ್ ಕರ್ದನ ಇಲ್ಲಿ?
ನಾ ಹೇಳ ಮಟ್ರ ಕೇಳ್ತಿಲ್ಲ ನೀ, ನಿನಗೆ ತಿಳುವಳಿಕೆ ಐತ್ಲ, ನೀ ಸಣ್ಣಾಕಿ. ಆ ಇರ್ಲಿ ಇರ್ಲಿ, ಒಂದಿಟ ಅವ್ರು ರಿಲ್ಯಾಕ್ಸ್ ಆಗಲ್ಲ.
ಕೂತಾನ ಹೆಂಗ್ ನೋಡ, ಯಾವನ್ ಮುಂದ್ ಪಾಲ ಬಿಟ್ಟಂಗ ಆಗಿದಾನ.
ಗಿಡ್ಡ ಆ ಬಾಟ್ಲೆದಾಗ ನೀರ್ ತರಬಾ ಇಲ್ಲಿ.
ಬಸ್ಯಾ, ನಿಮ್ ಅವ್ನು ಹೊರಗ್ ನೀರ್ ತಗೊಂಡ್ ಬಾರೋ.
ಯಾ ಗಿಡ್ಡ ತೊಂಬ ಇಲ್ಲಿ ನೀರ.
ನೀರ್ ಇಲ್ಲ ಒಟ್ಟು ನಮ್ಮ ನೆಕ್ಕ್ಯಾಳ ಹುಟ್ಟು ನೀರು
ಒಂದ್ ಅಡ್ಡಾರ ಕಳ್ತಾ ಇಲ್ಲಿ ಮೊದಲು ಹೇಳ್ತಾನೆ, ಒಂದ್ ಅಡ್ಡಾರ ಕಳ್ತಾ ಇಲ್ಲಿ.
ಹೇಳ ಮರ್ಯಾದೆ ತೆಗಿತೀವೋ.
ಹಿಡ್ಕೋ ಕಲ್ಲವ್ವ, ನೀ ಹಿಡ್ಕೋ ಅವನ್ನ. ಹಾ ಹಾ ಸಮಾಧಾನ.
ಹಿಡ್ಕೋ.
ಹಾ ಹಾ ಏ ಸಾಕ್.
ಯಪ್ಪ ಸ್ನ್ಯಾಕ್ಸ್ ಇದಾವ ಇಲ್ಲಿ
ಏ ಏ ಎದಕ್ಕವ?
ತಿನ್ನಾಕ.
ಅಲ್ಲ ಕುಡ್ದೆ ಸರಿ ಅಲ್ಲ, ಅದ ನೀರದ.
ಕಲಪ, ಓಯ್ ಕಲಪ, ಕಲಪ,
ಹ್ಮ್ ಹ್ಮ್ ಇಲ್ಲಿ ಇಲ್ಲಿದ ಇಲ್ಲಿದ ಇಲ್ಲಿದ
ನಾವು ಯಾವ ಸುಳಿ ಮಗನ
ಸಮಾಧಾನ, ಒಂದಿಟ್ ರಿಲ್ಯಾಕ್ಸ್ ಆಗ.
ಇನ್ನೊಂದ್ ಹೊಡಿಲೇನು ಫುಲ್ ಇಳಿತೈತಿ.
ಏ ಬ್ಯಾಡ ಬ್ಯಾಡ, ಏನ್ ಬಡಿಬ್ಯಾಡ ಅಂದ್ರ ಎಣ್ಣೆ ಹೊಡೆದಾಗ ಬಡಿಬಾರ್ದ.
ಏ ಇಲ್ಲಿ ಬಾ ಬಸ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಹಾ ಏನನ್ನತ್ತ ನಿಮ್ಮಪ್ಪ?
ಹ್ಮ್
ಏನಂದಿ ಕಲಪ? ನೀನ್ ಏನ್ತಿ?
ಹ್ಮ್ ಹೇಳು.
ಏನ್ ಹೇಳುದ?
ಇಲ್ಲಾಗ ಬಂದೇನಿ.
ನಿನ್ ಹೆಣ ಹೊರಾಕ.
ಕಲ್ಲವ, ಹಿಂಗೆಲ್ಲ ಮಾಡ್ಬಾರ್ದು ನೀ.
ಹಾ ಏನದಾರ? ಏನಂದಿ?
ಸೀದಾ ಮಾತಾಡು ಸುಳಿ ಮಗನ.
ಯಾರು?
ಹಾ ಅಲ್ಲಿ ಗಟರ್ನೆ ಬಿದ್ದಿದ್ನಿ, ನೀನ್ ಹೆಣ ನೋಡಕ್ ಬಂದೆ ಸುಳಿ ಮಗನ.
ಗಟ್ರನ್ಯಾಗ ಬಿದ್ದಿದ್ಯೋ ಎನ್ನ ಹೇಳ ಎನ್ನ ಹಡದ ಮಗ್ಗು ಯಾರಂತ ಹೇಳ್ತಾನ, ಕಟ್ಕೊಂಡ್ ಹೆಂಡತಿಗೂ ಯಾರಂತ ಹೇಳ್ತಾನ ಹೇಳ.
ನಾ ಹೇಳು ಮಟಕ್ಕೆ ಒಂದ್ ಒಂದೀಟ್ ಸಮಾಧಾನ ತಗೋ. ಅವಂಗ ಏನು ನೆನಪಿಲ್ಲ. ಈಗ ಅಲ್ಲಿಂದ ಕರ್ಕೊಂಡ್ ಬಂದವ, ಇನ್ನೊಂದ್ ಒಂದ್ ಅರ್ಧ ತಾಸ್ ತಡಿ, ಅವಾಗ ಅರ್ವಕತಿ, ಅವಾಗೆಲ್ಲ ಹೇಳೋಣಂತ.
ಮರುವಿನ ಕಾಯಿಲೆ ಐತನ ಅವಂಗ?
ಈ ಇಲ್ಲ ಅಂದ್ರ ಅದು ಕುಡ್ದಾಗ ಏನಾಕತಿ ಗೊತ್ತೈತಿ, ಅದ್ ಏನು ನೆನಪ್ ಬರುದಿಲ್ಲ.
ಹ್ಮ್ ಏನ್ ಸುಳಿ ಮಗನ್ ದೇವ್ರ ಹೇಳ್ತಾನ ಏನು?
ಹಾ ಇಲ್ಲ, ಸಮಾಧಾನ ಇರ್ಲಿ ಗಿಡ್ಡ.
ಅನಬೇಡ ಹೊಡಿ ಮಾವ ಅದಾನ ಓವ.
ಯಪ್ಪ ಅಲ್ಲೇ ಚಾಪಿ ಹಾಸೋಗ, ಅಲ್ಲೇ ನಿಮ್ಮ ಅಪ್ಪನ ಮಲಗಸು.
ಹ್ಮ್
ಹಾ
ಯಾಕ ಚಾಪ್ ಎದಕ್ ಬೇಕಾಗೈತೆ?
ಇಲ್ಲ ಐತಲ್ಲ ಮಾರ್ರೆ,
ಇಲ್ಲೇ ಕಡ್ಲಿ ಹೊಟ್ಟ ಐತೆ, ಅದ್ರ ಮ್ಯಾಗ ಮಲಗಸ.
ಇರ್ಲಿ ಇರ್ಲಿ, ಬ್ಯಾಡ ಬ್ಯಾಡ, ಹಂಗೆಲ್ಲ ಮಾಡ್ಬಾರ್ದು.
ದಿನ ಅವ ಕುಡಿದ್ ಬಂದಾಗ ಇದ್ರ ಮ್ಯಾಗ ಮಕ್ಕೋತಾನ.
ಕಲ್ಲಪ್ಪ
ಈಗ ಇರ್ಲಿ, ಬ್ಯಾಡ.
ಹ್ಮ್.
ಕಲ್ಲಪ್ಪ,
ಅದ ಏನಾರ ಮಾಡಕ್ ಬರ್ತೈತೆ. ನೀ ಒಂದ್ ಅರ್ಧ ಸಮಾಧಾನ್ಲೆ ಒಂದ್ ಅರ್ಧ ತಾಸ ಇರ.
ಇಲ್ಲ ಈಗ ಏನ್ ಅನ್ನೋದು ಡಿಸೈಡ್ ಆಗ್ಬೇಕ.
ಹೆಂಗ್ ಹೆಂಗ್ ಏನ
ಇನ್ನ ಹೇಳ್ತೇನ್ ಕೇಳ, ಈ ಮನ್ಯಾಗ ಆವ್ ಇರ್ಬೇಕು ಒಂದ್.
ಈಗ ನಾ ಹೇಳ ಮಟ ಕೇಳಿಲ್ಲ, ಒಂದ್ ಅರ್ಧ ತಾಸ ಸಮಾಧಾನ್ಲೆ ಕುಂಡ್ರ.
ಈಗ ನನ್ನ ಮಾತ್ ಕೇಳ್ತೀನಿ ನೀನು?
ನೀ ಕೇಳ ಮತ್ ಕೇಳಾಕ ಬಂದನು.
ಈಗ ನೀ ಗಪ್ಪಿರ್, ನಾ ಹೇಳೋ ಮಟ.
ಹಾ
ಈಗ ಈ ಮನ್ಯಾಗ ಆವ್ ಇರ್ಬೇಕು ಅಂದ, ಇಲ್ಲ ನಾ ಇರ್ಬೇಕು ಅಂದ, ಇಲ್ಲ ಅವ್ ದಾರು ಬಿಡ್ಬೇಕು ಅಂದ, ಇಲ್ಲ ನಾ ಶೇರ ಕುಡಿಬೇಕು ಅಂದ.
ಹ್ಮ್
ಹೌದು ಹೌದು.
ಈಗ ನಿನಗೆ ಚಂದ ಕಾಣ್ತತಿ, ನೀ ಏನ್ ಮಾತಾಡ್ತಿ ಅನ್ನೋದು ನಿನಗಾರ ಜ್ಞಾನ ಐತಿ, ಹೆಂಗ್ ಏನ್ ಮಾಡ್ಬೇಕು ಅನ್ನೋದು ನಿನಗಾರ ಜ್ಞಾನ ಐತಿ.
ಏನ್ ನಾ ಏನ್ ಮಾಡ್ಲಿ? ಇಲ್ಲ ಕೇಳ, ಹೇಳ್ತೇನ್ ಕೇಳ.
ನಾ ಹೇಳು ಮಟನ ಸಮಾಧಾನಲೆ ಕೇಳ.
ನೀ ಮನ್ಯಾಗ ಕೊಟ್ಟದ್ ಕೇಳ, ಮದ್ವ್ಯಾಗ ಕೊಟ್ಟಿದ್ದು ಹಂಡೆ,
ಅಂಡಿ
ಹ್ಮ್
ಹಾ ಆಮೇಲೆ ತಾಂಬೂರ್ ಕೊಡ,
ಕೊಡ
ಹ್ಮ್
ಆಮೇಲೆ ಕಾಟ,
ಹ್ಮ್
ಕಾಟ
ಟೆಜ್ರಿ,
ಹ್ಮ್
ಟೇಜ್ರಿ
ಕಡ್ಲಿ, ಗೋಧಿ, ಜ್ವಾಳ, ಅಕ್ಕಿ ಎಲ್ಲಾ ಮಾರ್ಕೊಂಡ್ ಲಾಸ್ಟಿಗೆ ಆ ಇದ
ಬಾಯ್.
ಇರ್ಲಿ. ಇನ್ನೊಂದ್ ಹೇಳಿ ಯವ್ವ, ಒಂದ್ ಒಂದ್ಸಲ ಹೆಣ್ಣ ನಾವು ಮದ್ವಿ ಮಾಡಿ ಕೊಟ್ಟವಂದ್ರ ಅದು ಕಷ್ಟ ಸುಖ ಆಗ್ಲಿ ಬಾಯಿ ಹಾಕೊಂತ ಹೋಗ್ಬೇಕ.
ರೇಷನ್ ಅಕ್ಕಿನೂ ಮಾರ್ಕೊಂಡಾನ
ಏನ ನೀನ ಅದನ್ನ ದೊಡ್ಡದನ್ನ ಮಾಡಿ ಅವ್ನ ನಿಂಬಾಟ ಜಗಳ ಮಾಡಕ್ ಹೋಗ್ಬೇಡ. ಅವ ನೀಟ ಇದಾಗ್ಲೆ ಏನ ಸಣ್ಣ ಮಗ ಅದಾನ ಮನ್ಯಾಗ, ನೀವ್ ಇಬ್ರು ಗಂಡ ಹೆಂಡತಿ ಜಗಳ ಮಾಡ್ಕೊಂತ ನೀ ಹಾರ್ಯಾಡೋದು ಕೂಗ್ಯಾಡೋದು ಮಾಡ್ಕೊಂಡ್ ನಿತ್ರ ಬಾಳೆ ಆಗೋದಿಲ್ಲ. ನಾ ಹೇಳೋದನ್ನ ಮೊದಲ ಸ್ಪಷ್ಟವಾಗಿ ಕೇಳ. ಅವಂಗ ಹೇಳಾಕ್ ಬರ್ತೈತೆ, ಏನ್ ದೊಡ್ಡ ವಿಷಯ ಆಗಿಲ್ಲ. ಅವಂಗೇನ ಹೇಳೋಣ, ಎಲ್ಲಿ ಏನ ಇದು ಹೋಗಿಲ್ಲ, ಏನ ಜಗತ್ ರಗಡ ದೊಡ್ಡದೈತೆ.
ಎದಮ್ಮ ಎದು ಹೋಗಿಲ್ಲ, ಎದು ಹೋಗಿಲ್ಲ.
ಹಾ ಏನು ಹಾಳಾಗಿಲ್ಲ.
ಹ್ಮ್
ಏನ ಅವ್ ದುಡ್ದು ಹಾಕವ ಅವ ನಿಮಗ ಹೋಗತಿಲೆ.
ಹ್ಮ್
ಇವ.
ಹಾ.
ನೀವು ದುಡ್ದು ಹಾಕ್ತಾನ.
ಇರ್ಲೆ.
ಐದ್ ಮನಿ ಮುಸ್ರೆ ತಿಕ್ತಾನ ಮುಂಜಾನೆ ಏಳ್ ಗಂಟೆದಿಂದ ಮಧ್ಯಾಹ್ನ ಒಂದ್ ಗಂಟೆ ಮಟ.
ನಿನಗೆ ನಿನಗೆ ಯಾವ ತಿಕ್ಕಾಕ ಹೋಗಂತ ನಾವು ದುಡ್ಯಾಕ ಕಳಿಸ್ಬೇಕು ನೀ.
ಹೇಳ ಅವ್ನಿಗೆ ಈಗ ಎಬ್ಸವ್ನ.
ಹ ಅವಂಗ ಹೇಳೋಣ.
ಅವ್ನಿಗೆ ಹೇಳಲಿಕ್ಕರ ನಾ ಹೋಗುದ ಇಲ್ಲ ನೋಡ್ ಒಳಗ.
ಈಗ ಈಗ ಅವ ಫುಲ್ ಟೈಟ್ದಾಗ ಅದಾನ, ಹೆಂಗ ಎಬಸ್ತೆ?
ಮಾವನ್ ಹಾಕ್ಲಿ ಅಂತ ಕಾಲ್ ಕಾಲ್ ಮರ್ಲಿ.
ನಿನಗೆಲ್ಲ ಬ್ಯಾಡ.
ಹೇಳ ಹೇಳ ಹೇಳ
ನೀವು ತಿಳುವಳಿಕೆ ನಿಮಗೆ ಎಷ್ಟು ಹೇಳೋಣ.
ಹಾ
ಹೇಳ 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 ಮ್ಯಾಗ ಹೇಳ ಹೇಳ.
ಗಿಡ್ಡ ಆ ಬಾಟ್ಲೆ ತೆಗೆದಿಡು.
ಯಾಕ ಜೀವ ತಿನ್ನಾಕತ್ತಿ ನಂದ?
ನೀವು ಆರಾಮಾದ್ರಿ?
ಅವ್ರ ಮತ್ತೆ ಹಿಂಗ್ ಮಂದಿರ್ಲ ಏನ್ ಸಮಸ್ಯೆ ಏನ್ರ?
ಏನಪ್ಪಾ ಈಗ ನಮ್ಮ ತಂಗಿ ಸಂಬಂಧ ಓಡಾಡ್ಬೇಕಲ್ಲ, ನೀ ಬಡಿಯಾತಿ ಯಾಕೋ ಯಪ್ಪ?
ಸುಳೆ ಮಗನ
ಹಾ
ಏನ
ಅವ್ನು ಕುಡಿದು ಮರ್ಯಾದೆ ತೆಗಿತಾನ
ನಿಮ್ಮ ಅಪ್ಪ ಬಡಿಬಾರ್ದಂಗೆಲ್ಲ
ಏನ
ಏ ಯಾಕೆ ಕೆಟ್ಟ ಮಾಡ್ತಿ?
ಆಕಿಗೆ ಸಮಾಧ ಇಲ್ಲ ಇಲ್ಲ ಇಲ್ಲ.
ಸುಳೆ ಮಗನ ಬಿಡ.
ಒಂದ್ ನಿಮಿಷ ಒಂದ್ ನಿಮಿಷ.
ಈಗ ನೋಡುವ, ಅವ ಮಾಡಿದಾನ ಏನೋ ಆಗೈತಿ, ಅವಾಗ ಹೇಳೋಣ ಏನ. ಈಗ ಅರಿವು ಬಂದತ ಅವಂಗೋಟ
ಏನ್ ಮಾಡ್ತಾನ ನೀನ ಕೇಳಣ್ಣ. ಎಷ್ಟ್ ದುಡಿಬೇಕು ಮನ್ಯಾಗ? ಒಂದ್ ಗುಂಜಿ ಬಂಗಾರ ಬಿಟ್ಟಿಲ್ಲ, ನನ್ ಮೈಮ್ಯಾಗ ಏನೂ ಇಲ್ಲ, ನನ್ನ ಇಂತಕಂತ್ರು ಒಂದ್ ಬಾಂಡೆ ಬಿಟ್ಟಿಲ್ಲ, ಏನೂ ಇಲ್ಲ. ನೀನ ನೋಡ್ಬಾ, ಬರೇ ಬಟ್ ಮನಿ ಕೈಯಾಗ ನೋಡ್ದ ಒಂದ್ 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 ಜೋಡ್ ಬಳಿ ಹಾಕೊಳ್ಳೋಟ್
ತರ್ತಾನೋ ಅದೆಲ್ಲ.
ಏ
ಏ ಏ ಯಾಕ್ರೆ
ಸುಳೆ ಮಗನ.
ಚೂಳ್ ಕುಡ್ಯಾಕ
ಹಂಗೆಲ್ಲ ಮಾಡ್ಬಾರ್ದ.
ತಲಿ ಹೊಡ್ಯಾಕತ್ತೈತ್ರ ನಂಗೆ ಈಗ.
ಮತ್ತ ಎನ್ನ ಇನ್ನೊಂದ್ ಹೇಳಿ ನಿನಗ, ಇದ್ದಿದ್ದ ಹೇಳ್ತಾನ, ಇಲ್ಲದಂತೂ ಹೇಳುದಿಲ್ಲ ನಾ.
ಇರ್ಲಿ ಇರ್ಲಿ ಇರ್ಲಿ. ಏನು ಬಾ? ಹ್ಮ್ ಏನದು?
ಇದ್ದಿದ್ದ ಹೇಳತೇನ್. ಮತ್ತ ಇವಂಗ ದಾರು ಕುಡಿ ಚಟ ಒಂದ ಇಲ್ಲ, ಶೇರೆ ಕುಡಿ ಚಟ ಒಂದ ಇಲ್ಲ.
ಹ್ಮ್ ಹ್ಮ್
ಇವಂಗ ಹೆಂಗ್ಸುರ್ ಮಾಡ್ತಾನೋ ಯಪ್ಪ, ದಿನಕ್ ಒಬ್ಬ ಬೇಕಿನ್ ಮಾಡ್ತಾನು. ಈಚಿ ಕಡೆ ಹೋದ್ರ ಬಸಿ ಮನಿ ಅಂತಾನ, ಆಚಿ ಕಡೆ ಹೋದ್ರ
ನೀನು ತಡಿ, ಸಮಾಧಾನ ಸಮಾಧಾನ. ಈಗ ಅಲ್ಲೇ ಬಸವನ ಮನಿಗೆ ಹೋಗ್ತಾನಂದ್ರ ಆಕಿ ದಾರು ಮಾಡ್ತಾರ, ಅಲ್ಲೇ ತರಾಕ್ ಹೋಗಾನ. ಅದಕ್ಕೆ ಏನೋ ಹೋಗಿರ್ಬೇಕು. ನೀ ಅದನ್ನ ತಿಳ್ಕೊಂಡ್ ಅವನ ಮ್ಯಾಲ ಇಲ್ಲದ ಸಲ್ಲದ ಅಪವಾದನ ವರಿಸ ನೀವ ಇಬ್ರು ಬಡದಾಡ್ಕೊಂತ ಕುಂತ್ರ ನಾ ಹೆಂಗ ಬಗೆಹರಿಸಲಿ?
ಈಚಿ ಕಡೆ ಮೂಲಿ ಮನಿ ಮಲ್ಲಿ ಮನಿಗ್ ಹೋಗ್ತಾನಲ್ಲ.
ಹ ಆಕ್ಯೂ ಮಾಡ್ತಾಳು ಅಲ್ಲೂ ಮತ್ತ ಅವ್ನ್ ಕುಡಿಯಾಕ ಹೋಗವನ. ನೀ ಏನ್ ಕೇಳ್ರ ತಲ್ಯಾಗ ತಗೊಂಡ್ರ, ನೀ ಏನಾರ ತಲ್ಯಾಗ ತಿಳ್ಕೊಂಡ್ ನಿನ್ನ ನಿನಗ್ ಮೊದಲು ಕಟ್ಟಿಬೇಕು. ನಿನ್ನ ನಿನಗ್ ಮೊದಲು ಸೆನೆತನಿಲ್ಲ. ನೀ ಹೆಂಗ್ ಹದ್ಬತ್ತಿನಾಗ ಇಟ್ಕೋಬೇಕು ಅನ್ನೋದು ನಿನಗ್ ಗೊತ್ತಿಲ್ಲ.
ಏನ ರಾತ್ರಿ ಬಾರಕ್ ಮನಿಗ್ ಬರ್ತಾನಿವ, ಬಂದಂದ್ರ ಇಲ್ಲೇ ಬಿದ್ದಿರ್ತಾನ ಹೊರಗ.
ನೀನ್ ನೀ ನೀ ಅವ್ ದಗದಿಂದ ಬಂದಂದ್ರ ಆರ್ ಗಂಟೆಗೆ ಅವನ ಒಳಗ್ ಕದ ಹಾಕಿ ಬಿಡುದು.
ಏನ್ ಮಾಡ್ಲಿ ನಾ?
ಎಲ್ಲಿ ಹೋಗ್ತಾನ?
ಏ ಮಾಮ, ಆ ಬಸ್ಸಿ ಮನೆ ಮಾಲೆ ಕೂತಿರ್ತಾನೆ.
ನೀ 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 ಏನ್ ಮಾಡ್ತಿರ್ತೀಯ?
ಕರ್ಯಾಕ್ ಹೋದ್ರ ಹುಡುಗನ್ ಬೂಟ್ಗಲ್ಲೇ ಒದ್ದೋದ್ ಕಳ್ಸ್ಯಾನ ಮನ್ನಿ ಕೇಳವನ.
ನಾಳೆ ಅವ್ರ ಮೈಕಳತೇಲಿ ಬಸ್ಸಿ ಮಗಳತೇಲಿ ಆಕಿ ನಮ್ ಲವರ್.
ನೀನು ಹೇಳು ಮಟ ಕೇಳಿಲ್ಲ. ಆ ನೀ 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 ಮತ್ ನೋಡು, ಈಗ ನೀ ನಿಮ್ಮ ಅಪ್ಪನಿಗಿಂತ ನೀನ ದೊಡ್ಡ ಮದಿ. ಮತ್ ಹೆಂಗ ಏನ್ ಮಾಡೋದು?
ಏನ ಈಗ ಏನ್ ಮಾಡುದ್ ಹೇಳ,
ನಿಮ್ಮ ಅವ್ವ ಹೇಳೋ, ಏನ್ ನಿನಗೆ ಹೇಳೋ, ಇವ್ ಹೇಳೋ? ಹ ಹ ಅಲ್ಲ
ಈಗ ಏನ್ ಮಾಡುದ್ ಹೇಳಣ್ಣ?
ನೈಂಟಿ ತೊಂಬರ್ಲ.
ಈ ಗಪ್ ಯಪ್ಪ, ಈಗ ಇಕ್ಕಿದ ತಡ್ಕೊಳಕ್ ಆಗವತ್ತು, ಇವಂದುನು ಅದ್ರಾಗನ ಇಡತಾನ. ಇನ್ನು ಮತ್ತ ಅದನ್ನ ಎಲ್ಲಿ ಹೋಗಿ ಕಾರ್ ತೊಗೊಂಬಂದ್ ಆಕಿ ಕಡೆಯಿಂದ ನಾ ಕಾಲ್ ಮರ್ಲೆ ಬಿಡಿಸ್ಕೊಲೆ.
ಏನಂತ ಏನಂತ
ಸಮಾಧಾನಲೇ ಇರ. ಅದು ಏನೋ ಹೇಳಿದ ಅದನ್ನ ಮುಂದ್ ಮಾತಾಡೋಣ ನಾವು, ಅದು ಬೇಡ, ಅದ ಮತ್ ಮುಂದ್ ಮಾಡ್ತಾನ ನಾವು.
ಹ್ಮ್
ಈಗ ಬ್ಯಾಡ.
ಏನ ಆಸ್ತಿ ಕೇಳತ್ತ ನಮ್ದ?
ಏ ಆತರದದು ಅಲ್ಲ, ಅದು ಅವ್ನ್ ಏನೋ ವೈಯಕ್ತಿಕ ವ್ಯವಹಾರ.
ಹಾ ಯಪ್ಪ, ನಿನಗ್ ಬೇಕಾರ ನಾ ಉದ್ದಕ ಕಾಲ್ ಬೀಳ್ತಾನೆ, ಏನ್ ಒಂದ್ ಗುಂಜಿ ಬಂಗಾರ ಅಲ್ಲ.
ಇಲ್ಲ, ನೀ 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 ಗಿರಾಕ್ ಹೋಗ್ಬೇಡ. ನಾನು ಅದನ್ನ ನಾನು ಎಲ್ಲ ಹೇಳ್ತಂತಂಗೆ ನೀನು ಅವನ ಕಮ್ಮಗ ಒಗತಿಲ್ಲ, ನಿನ್ನ ನಿನ್ನ ಕೈಯಾಗ ಇರ್ತೈತದ.
ಅದನ್ಯಾಕ್ ತೆಗಿಯತಾನ?
ಯಾಕ್ರ?
ವಜ್ಜೆ ಎಲ್ಲ ಆಗ್ತೈತಿ ಕೈಯಾಗ ಅದು.
ವಜ್ಜೆ ಆಗ್ಲತ್ತಿಲ್ಲ, ಇದನ್ ಮತ್ ಕೊಟ್ಟ ದಾರು ಕುಡಿ ಬರ್ತಿರ್ಬೇಕ ಅವ ನೀನ ಹಾಕಿದ್ ನೋಡದ.
ಅದು ಬ್ಯಾಡ ಬ್ಯಾಡ, ಅವೆಲ್ಲ ಬೆಳ್ಳಿ ಓದವು ಅವನ್ನೆಲ್ಲ ತೆಗಿಬಾರ್ದು.
ಏನ ಅವಂಗ ನೀ ಏನ್ ಹೇಳ್ತೀಯೋ ಏನ್ ಬಿಡ್ತೀಯೋ ನಂಗ್ ಗೊತ್ತಿಲ್ಲ.
ಒಗತಿಲ್ ಇಟ್ಕೊಂಡ್ ಚಂದಾಗಿರ್ರಿ. ನಾನು ಎಲ್ಲ ಹೇಳ್ತಾನೆ, ನೀ ನಡಿ ಒಳಗ್.
ಹ ಸುಮ್ಮ ಏ ಬಸ್ಯಾ ಬಾವನ ಮಗನ, ಅವ್ನ ನೆಟ್ಟಗ ನಿನಗ ಉಡ್ದಾರ್ದ ಕಟ್ಕೊಂಡ್ ಇಟ್ಕೊಂತ ಹೇಳ ನಾ ನಿನಗ.
ಹಾ, ನೀ ನಡಿ ಒಳಗ್ ಹೇಳ್ತಾನೆ. ಆ ಹುಡುಗನ್ನ ಹುಡುಗನ್ನ ಅದ್ ನಿನಗ್ ಹೇಳ್ಬೇಕು.
ನಿನ್ನ ಚಂದ ಮಾಡ್ಲಿ, ನಿನ್ ಮೂಗಂದ ಬರ್ಲಿ, ನನಗೇನ್ ಇದಿ ಆಗಿರೋ ನೀವ.
ಬಿಡ ಬಿಡ, ಅದನ್ನೇ ಅದನ್ನೇನ್ ಮಾಡ್ತಿ ಪಾಪ.
ನಾವು
ನೀ ನೀ ಹೇಳ್ಬೇಕು, ಎಲ್ಲ ಬಿಡ.
ಅವನ ಚಂದಗೆ ಸುದ್ದ ಮಾಡ್ಲಿಲ್ಲ ಅಂದ್ರ ನಿಂದ ಐತಿ ನಿಂದ ನಿಂದ
ನೀ ಆ ಹುಡುಗನ್ ಆ ಹುಡುಗನ್ ಹಿಂಬಾಟ ಯಾಕೆ ಗುದ್ದಾಡ್ತೀವ ನೀನು?
ನಿಮ್ ಮೌನ.
ಆ ಹುಡುಗನ ಹಿಂಬಾಟ, ನೀ ಹುಡುಗನ ಹಿಂಬಾಟ ಎಲ್ಲ ಗುದ್ದಾಡಬಾರ್ದು.
ಯಪ್ಪ, ನಾವು
ನೀ ಏನ್ ಹೇಳ ಮ್ಯಾಲ ಹೇಳ.
ಬಸ್ಸಿ ಮಗಳು ಬಂದ್ ಕಡೆ
ನೀ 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 ಒಳಗ್ ನಡಿ, ನೀ ಹೋಗ್ ನಡಿ ಒಳಗ್.
ಒಳಗೆ ಹೋಗು, ಒಳಗೆ.
ಆ ಹೋಗಿ ಒಂದ್ ಸರಿಗೆ ನೀರ್ ತರ ಕುಡ್ಯಾಕ.
ಅವರ ಹಿಂಗಾದ್ರೆ ಇದು ಬೈ ಹೇರಂಗ್ ಕಾಣಿಸಲ್ಲ.
ಹಾ,
ಸ್ವಲ್ಪ ಅಲ್ಲಿ ಕ್ರಾಶಿಗೆ ಐತಲ್ರಿ.
ನೀನು ಅಲ್ಲೇ ಕಲ್ಲವ್ ಅಲ್ಲೇ ಅದಾಳು, ನೀ ಅಲ್ಲೇ ಕೇಳಾತಿ. ಆಕೆ ನಾ ಹಿರೇತನ ಬಗೆಹರ್ಸಾಕ ಫೋನ್ ಮಾಡಿ ಕಳಿಸಿದಾಳ. ಐವತ್ತು ಕಿಲೋಮೀಟರ್ ದೂರನಿಂದ ನಾ ಬರೋ ಮಟ ಗಟರ್ಯಾಗ ಮಕ್ಕೊಂಡಿ. ಈಗ ನಾ ಏನಾರ ಇಲ್ಲೇ ಅದನ್ನ ಎಲ್ಲ ಸತ್ಯ ಸೂಚನೆ ನನ್ನ ತಗೊಂಡ್ ಕಟ್ಟಿತಾಳೆ. ಒಂದಿಟ್ಟು ಸ
ಹೌದು ಬಿಡ್ರಿ, ಭಾಳ ಬ್ಯಾರಿಕೆ ಅದಾಳ್ರಿ. ಈಗ ಹೆಂಗಾರ ಹೋಗಂತೀರಿ ಮನ್ಯಾಗ.
ಏ ಈ ಮತ್ತ ಮಕ್ಕಳು ಅದಾವ ಅಂದ್ರ ಮನ್ಯಾಗ ಇದು ಇದನ್ ಮಾಡಬೇಕಲ್ಲ ಅಲ್ಲೇ. ಹಾ, ಆ ಹೋಗೋಣ ಅಲ್ಲೇ, ನಾನು ಅಲ್ಲೇ ಬರ್ತಾನ, ನಾನು ಆತ್ ಬೈಸ್ ಹೋಕಣ, ನೀ ಇತ್ ಬಂದ್ ಬಿಡಂತೆ.
ಬರ್ರಿ ಇಲ್ಲೇ ಆ ಕ್ರಾಶಿಗೆ ಹೋಗಿ.
ಹಾ, ಆಕಿ ಮುಂದದು ಅನ್ಬೇಡ.
ಏ, ಇಲ್ಲ ಇಲ್ಲ.
ಆಕಿ ಮತ್ತ ನನ್ನ
ನೀವೇ ಏನು ಯಾವಾಗ ತಗೋತೀರಿ ಓಲ್ಡ್ ಮಂಕ ಬೀರ ಏನು?
ಏ ಅಲ್ಲಿ ನಾವು ಮುಂದೆ ಹೋಗಿ ಮಾತಾಡೋಣ, ಇಲ್ಲಿ ಏನು ಬೇಡ. ಹಾ ಹ್ಮ್ ಅದಕ್ಕ ಹೇಳ ಹೇಳ್ತಾನೆ ಬಾ ಬಾ ಹಂಗೆಲ್ಲ ಮತ್ತೆ ಎಲ್ಲಿ ಬೇಕಲ್ಲಿ ಬಿದ್ದು ಬಿಡವ.
ಹಿಂಗಂದ್ರೆ ಮತ್ತೆ ತೋತ್ಕೊಂಡ್ ನಡ್ರಿ ಹೋಗ್. ಎಲ್ಲ ಹೊಲಸಾಗ್ಯಾವ ನೋಡ್ರಿ.